ಒಂದು ವಿಶೇಷತೆ ಏನಂದ್ರೆ, ಒಂದು ಸಲ ಮೀಟಾಗಿ ಬಂದಿರೋಂತಹ ರಾಣಿ ಜೇನು ನೆಕ್ಸ್ಟು ಒಂದೇ ಸಲ ಅದ್ ಲೈಫಲ್ಲಿ ಮೀಟ್ ಆಗೋದು, ವರ್ಷ ವರ್ಷ ಹೋಗಿ ಮೀಟ್ ಆಗೋದು ಈ ತರ ಪ್ರೊಸೀಜರ್ ಇಲ್ಲ. ಅದ್ ಮೇಟ್ ಆಗೋದು ಹೇಗೆ ಅಂದ್ರೆ ಆಕಾಶದಲ್ಲಿ, ಗೂಡೊಳಗಡೆ ಮೇಟ್ ಆಗಲ್ಲ. ಸ್ಲೋ ಆಗಿ ಕೈಯಲ್ಲಿ ಹಿಡ್ಕೊಳ್ಬೇಕು, ಏನೂ ಮಾಡಲ್ಲ. ಸ್ಲೋ ಆಗಿ ಹಿಡಿಯೋದ್ರಿಂದ ನೋಡಿದೆ ಇಲ್ಲಿ ನೋಡಿ, ಏನೂ ಮಾಡಲ್ಲ.
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೀನಿ ಸಾಗರ ತಾಲೂಕಿನಲ್ಲಿರೋ ಬೆಳೆಯೂರಿಗೆ ಬಂದಿದ್ದೀನಿ.
ಬೆಳೆಯೂರು
ಇಲ್ಲಿ ನಮ್ಮ ಸ್ನೇಹಿತರು ಭರತ್ ಹಂಚಿನ ಮನೆ ಅಂತ ಹೇಳಿ, ಇವರು ವೃತ್ತಿಪರವಾಗಿ ಈಗ ಜೇನುನೊಣ ಸಾಕಾಣಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇವರು ನಮಗೆ ಈ ವಿಡಿಯೋದಲ್ಲಿ ಜೇನುಗೂಡು ಹೇಗೆ ಕಟ್ಟುತ್ತೆ, ಮತ್ತೆ ಎಷ್ಟು ಥರದ ಜೇನುನೊಣಗಳಿದ್ದಾವೆ, ಮತ್ತೆ ಇಡೀ ಒಂದು ಜೇನಿನ ಒಂದು ಏನಂತಾರೆ ಇಡೀ ವಿಶ್ ಆ ಇಡೀ ಇಡೀ ಜೇನುನೊಣದ ಜೀವನ ఏ ಥರ ಯಾವ ಥರ ಇರುತ್ತೆ ಅಂತ ಇವರು ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ.
ಸೈಕಲ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಈ ನಮ್ಮ ಈ ಒಂದು ಜರ್ನಿಯಲ್ಲಿ, ಈ ವಿಡಿಯೋ ಜರ್ನಿಯಲ್ಲಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ಸ್ನ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಸರ್, ಈಗ ಜೇನುನೊಣಗಳು ಎಲ್ಲ ಬಾಕ್ಸಿಗೆ ಹೋಗ್ತಾ ಇದಾವಲ್ಲ, ಏನ್ ಕಾರಣ?
ಹಾ, ಇದು ಬಾಕ್ಸಿಗೆ ಅಂದ್ರೆ ಏನಾಯ್ತಂದ್ರೆ ಮಳೆ ಬಂತು. ಮಳೆ ಬಂದ ಕಾರಣ ನಾನು ಅಲ್ಲಿ ಅದ್ರದ್ದು ಗೂಡಿಗೆ ಒಂದ್ ಸ್ವಲ್ಪ ಹೊಗೆ ಹಾಕಿದೆ, ತುಂಬಾ ಒಳಗಡೆ ಇತ್ತು, ಕೈ ಹೋಗಂಗಿರ್ಲಿಲ್ಲ.
ಹೌದು.
ಸೊ ಇನ್ನೊಂದು ಹೋಲು ಅಂದ್ರೆ ಆ ಭಾಗದಲ್ಲಿ ನಾವು ನಿಂತ್ಕೊಂಡು ಕೆಲಸ ಮಾಡಿದ್ದು. ಈಗ ಈ ಕಡೆ ಭಾಗಕ್ಕೆ ಬಂದ್ವಿ.
ಹ್ಮ್ ಹ್ಮ್
ಇಲ್ಲೇನಾಯ್ತು ಅಂದ್ರೆ ಕ್ವೀನ್ ಬೀನು ಸಿಕ್ಕಿತ್ತು, ಅದನ್ನ ಕೈಯಲ್ಲಿ ಹಿಡ್ಕೊಳ್ಬೇಕಾದ್ರೆ ಮಿಸ್ ಆಗಿ ಹಾರ್ತು. ಹಾರಿದ್ದೇನಾಗಿದೆ, ಇಲ್ಲಿ ಬಂದು ಕೂತಿರತ್ತೆ, ಇಲ್ಲಿ ಅಥವಾ ಈ ಭಾಗದಲ್ಲಿ ಕೂತಿರತ್ತೆ. ಅದರಿಂದ ಈ ಹುಳುಗಳು ನೋಡಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಎಲ್ಲ ಹುಳುಗಳು. ಇದು ಅಕಸ್ಮಾತ್ ನಡ್ಕೊಂಡು ಹೋಗಕ್ ಆಗ್ಲಿಲ್ಲ ಅಂತಂದ್ರೆ, ಹುಳುಗಳ ಸಂಖ್ಯೆ ಜಾಸ್ತಿ ಇದ್ರೆ, ನಿಮಗೆ ಅರ್ಜೆನ್ಸಿ ಇದ್ರೆ ಏನ್ ಮಾಡ್ಬೇಕು, ಈ ತರ ಈ ಹುಳುಗಳನ್ನ ಸ್ಲೋ ಆಗಿ ಕೈಯಲ್ಲಿ ಹಿಡ್ಕೊಳ್ಬೇಕು, ಏನೂ ಮಾಡಲ್ಲ. ಸ್ಲೋ ಆಗಿ ಹಿಡಿಯೋದ್ರಿಂದ ನೋಡಿದೆ ಇಲ್ಲಿ ನೋಡಿ, ಏನೂ ಮಾಡಲ್ಲ. ಇದನ್ನ ಇದ್ರ ಹತ್ರ ಬಿಟ್ರೆ ಆ ಸ್ಮೆಲ್ಲಿಗೆ ತಕ್ಷಣ ಮೇಲ್ಗಡೆ ಹೋಗುತ್ತೆ. ನೋಡಿ ಹೋಗ್ತಾ ಇದೆ ನೋಡಿ, ಬೇಗ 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 ಆ ಕಡೆ ಹೋಗುತ್ತೆ. ಯಾಕೆಂದ್ರೆ ಕ್ವೀನ್ ಬಿ ಅಲ್ಲಿದೆ, ಅದು ರಾಣಿ ಜೇನ್ ಅಲ್ಲಿದೆ.
ರಾಣಿ ಜೇನು.
ರಾಣಿ ಜೇನಿನ ಒಂದು ವಿಶೇಷತೆ ಏನಂದ್ರೆ, ಒಂದು ಸಲ ಮೀಟಾಗಿ ಬಂದಿರೋಂತಹ ರಾಣಿ ಜೇನು ನೆಕ್ಸ್ಟು ಒಂದೇ ಸಲ ಅದ್ ಲೈಫಲ್ಲಿ ಮೀಟ್ ಆಗೋದು, ವರ್ಷ ವರ್ಷ ಹೋಗಿ ಮೀಟ್ ಆಗೋದು ಈ ತರ ಪ್ರೊಸೀಜರ್ ಇಲ್ಲ. ಅದ್ ಮೇಟ್ ಆಗೋದು ಹೇಗೆ ಅಂದ್ರೆ ಆಕಾಶದಲ್ಲಿ, ಗೂಡೊಳಗಡೆ ಮೇಟ್ ಆಗಲ್ಲ. ಸುಮಾರು ಇಪ್ಪತ್ತರಿಂದ ಮೂವತ್ತು ಗಂಡು ನೊಣಗಳು ಜೊತೆಗೊಂದು ನಲವತ್ತರಿಂದ ಐವತ್ತು ಹೆಣ್ಣು ನೊಣಗಳನ್ನ ಕಡ್ ಕರ್ಕೊಂಡು ಅದ್ ಮೇಟಿಗೆ ಹೋಗುತ್ತೆ. ಯಾವ ಗಂಡು ನೊಣ ಫಸ್ಟ್ ರಾಣಿನ ಟಚ್ ಮಾಡತ್ತೋ ಆ ಗಂಡು ನೊಣದ ಜೊತೆಲಿ ಮೇಟ್ ಆಗತ್ತೆ ರಾಣಿ. ಇದು ರಾಣಿಯ ಒಂದು ಮೇಟಿಂಗ್ ಸ್ಟೈಲು. ಅದು ಒಂದ್ಸಲ ಒಂದು ಇಪ್ಪತ್ತು ಗಂಡು ನೊಣಗಳ ಜೊತೆ ಮೇಟಾಗಿ ಮತ್ತೆ ರಿಟರ್ನ್ ಗೂಡಿ ಕರ್ಕೊಂಬರುತ್ತೆ ಈ ಉಳುಕಿ ಹೋಗಿರೋ ಅಂತಹ ಹುಳುಗಳು. ಆ ಗಂಡು ನೊಣಗಳು ಅಲ್ಲೇ ಸತ್ತೋಗತ್ತೆ. ಯಾವ ಗಂಡು ನೊಣ ರಾಣಿ ಜೊತೆ ಮೇಟ್ ಆಗಿದೆಯೋ ಆ ಗಂಡು ನೊಣ ಅಲ್ಲೇ ಸತ್ತೋಗತ್ತೆ.
ಆ ರಾಣಿ ಗೂಡಿಗೆ ಬಂದು ಸುಮಾರು ಏನಿಲ್ಲ ಅಂದ್ರು ಮೂರರಿಂದ ನಾಲ್ಕು ವರ್ಷಗಳ ತನಕ ರಾಣಿ ಆಯುಸ್ಸು, ಐದು ವರ್ಷ ಆರು ವರ್ಷ ಇರೋದು ಇದೆ. ಮತ್ತೆ ಎಲ್ಲಾ ಥಿಯರಿಗಳಲ್ಲಿ ಏನಿದೆ ಅಂದ್ರೆ ಒಂದು ಗೂಡಿಗೆ ಒಂದೇ ರಾಣಿ ಇರುತ್ತೆ ಅನ್ನೋದಿದೆ. ಆದ್ರೆ ನಾನು ಎರಡು ರಾಣಿ ವರ್ಕಿಂಗ್ ಅಲ್ಲಿ ಇರೋದು ನೋಡಿದೀನಿ, ಮೂರು ರಾಣಿ ವರ್ಕಿಂಗ್ ಅಲ್ಲಿ ಇರೋದು ನೋಡಿದೀನಿ. ಅಂದ್ರೆ ಅದ್ರ ಅನ್ಯೋನ್ಯತೆ, ಬಟ್ ತುಂಬಾ ರೇರ್ ಕೇಸು. ಪ್ರತಿ ಗೂಡಲ್ಲೂ ಒಂದು ರಾಣಿ ಇರೋಂಥದ್ದು ಪದ್ಧತಿ. ಈಗ ಮನುಷ್ಯರಲ್ಲಿ ಹೆಂಗೆ ವಿಶೇಷವಾಗಿ ಕೈ ಕಾಲು ಎಕ್ಸ್ಟ್ರಾ ಬಂದಿರೋರು ಇರ್ತಾರ, ಅದೇ ತರ ಇದ್ರಲ್ಲೂ ರಾಣಿ ಒಂದು ರಾಣಿ ಒಂದು ಗೂಡಲ್ಲಿರೋ ಅಂಥದ್ದು ನಾರ್ಮಲ್ಲು. ಬಟ್ ಒಂದೇ ರಾಣಿ ಇರತ್ತೆ ಅನ್ನೋದು ಸುಳ್ಳು. ಅದು ಬೈ ಎಕ್ಸ್ಪೀರಿಯನ್ಸ್ ಅಲ್ಲಿ ಗೊತ್ತಾಗೋದು. ಈಗ ನನಗೂ ಇಷ್ಟು ವರ್ಷದಿಂದ ಮಾಡ್ತಾ ಮಾಡ್ತಾ ನಾನು ಕಾಡಲ್ಲಿ ಕಾಲೋನಿಗಳನ್ನು ಹಿಡಿತಾ ಇದ್ದಾಗ ಇಲ್ಲೊಂದು ರಾಣಿನ ಹಿಡಿದು ಬಾಕ್ಸ್ ಒಳಗೆ ಇಟ್ಟಿದ್ದೆ, ಇನ್ನೊಂದು ರಾಣಿ ಕಾಣಿಸ್ತು, ಹಂಗೆ ಅದು ಅದೇ ಮಿಸ್ ಆಗಿ ಇಲ್ಲಿ ಬಂತೇನೋ ಅನ್ಕೊಂಡೆ. ಈ ಥರದ್ದೆಲ್ಲ ಅನುಭವಗಳಾಗ್ತಾ ಬಂದಿದೆ. ಬರೀ ಬಾಕ್ಸಲ್ಲಿ ಮೇಂಟೈನ್ ಮಾಡೋರ್ಗೆ ಈ ಕಾಡಿನ ಜೇನನ್ನು ಹೆಂಗೆ ಹಿಡಿಯೋದು ಇದ್ರದ್ದು ನಾಲೆಡ್ಜ್ ಇರಲ್ಲ. ಇದು ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಕ್ಕಿರೋ ಅಂಥ ಜೇನು. ಜೇನು ಕೃಷಿಗೆ ದುಡ್ಡೇ ಬೇಕು ಅನ್ನೋದಿಲ್ಲ. ಈಗ ನೀವು ಈ ಥರ ಕಲ್ಲಿನ, ನಿಮ್ಮ ಮನೇಲಿ ಕಲ್ಲಿರುತ್ತೆ ಅಥವಾ ಮಣ್ಣಿನ ದರೆ ಇರುತ್ತೆ, ಅದನ್ನ ಕೊರೆದು ಅದ್ರ ಮೇಲ್ಗಡೆ ಕಲ್ಲನ್ನು ಮುಚ್ಚಿ ಮಣ್ಣು ಮುಚ್ಚಿ ಇಟ್ಟಾಗ ಯಾವುದೋ ಒಂದು ಕಾಡು ಜೇನು ಬಂದು ಅಲ್ಲಿ ಕುತ್ಕೊಳ್ಳೋ ಅಂತ ಚಾನ್ಸಸ್ ಇರುತ್ತೆ, ಸಫಿಷಿಯಂಟ್ ಸ್ಪೇಸ್ ಮಾಡಿಕೊಟ್ಟಾಗ. ಆಮೇಲೆ ಮಡಕೆಗಳನ್ನ ಮರದಲ್ಲಿ ಇಟ್ಟಾಗ ಬರುತ್ತೆ. ಆಮೇಲೆ ಖಾಲಿ ಆಗಿರೋಂತಹ ಎಣ್ಣೆ ಡಬ್ಬಗಳು, ಈಗ ತಗಡಿನ ಡಬ್ಬ ಬರುತ್ತೆ, ಅದನ್ನ ನೀವು ಗಿಡ ಬಳ್ಳಿಗಳ ಮಧ್ಯೆ ಇಟ್ಟಾಗ ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಅಂದ್ರೆ ಸಫಿಷಿಯಂಟ್ ಬ್ಲ್ಯಾಕ್ ಸ್ಪೇಸ್ ಬೇಕು ಈ ಜೇನಿಗೆ. ಈ ಜೇನಿನ ವಿಶೇಷ ಅದೇ, ಅಂದ್ರೆ ಕಪ್ಪು ಇರೋಂತಹ ಜಾಗ ಅದಕ್ಕೆ ಸಿಕ್ಕಿದಾಗ ಅದು ಅಲ್ಲಿ ಸುಸಜ್ಜಿತವಾದಂತಹ ಗೂಡು ಮಾಡ್ಕೊಂಡು ತನ್ನ ಸಂಸಾರನ ಅಭಿವೃದ್ಧಿ ಮಾಡುತ್ತೆ.
ಸ್ವಲ್ಪ ಡಾರ್ಕ್ ಇರೋ ಜಾಗಗಳು.
ಡಾರ್ಕ್ ಸ್ಪೇಸ್ ಬೇಕು ಈ ಜೇನಿಗೆ. ಹೆಜ್ಜೇನಿಗೆ ಡಾರ್ಕ್ ಸ್ಪೇಸ್ ಅಲ್ಲ, ಅದಕ್ಕೆ ಬೆಳಕು ಬೇಕು, ಅದು ಕತ್ಲಲ್ಲಿ ಬದುಕೋ ಅಂಥದ್ದಲ್ಲ. ಕೋಲ್ ಜೇನು ಅಂತ ಬರುತ್ತೆ, ಅದು ಈ ತರ ಬಳ್ಳಿಗಳ ಮಧ್ಯೆನೇ ಬದುಕತ್ತೆ. ಆದ್ರೂ ಅದಕ್ಕೆ ಬೆಳಕಿರೋ ಅಂತಹ ಜಾಗನೇ ಬೇಕು, ಅದು ಕಪ್ಪಲ್ಲಿ ಬದುಕಲ್ಲ ಅದು. ಇದೊಂದೇ ಜೇನು, ಸಾರಿ ಇದೊಂದೇ ಜೇನು ಬ್ಲ್ಯಾಕ್ ಸ್ಪೇಸ್ ಅಲ್ಲಿ ಬದುಕೋ ಅಂಥದ್ದು.
ಈ ಜೇನಿನ ಹೆಸರು
ತುಡುವಿ ಜೇನು ಅಂತ ಹೇಳ್ತೀವಿ, ಅಪೆಸ್ ಸೆರೇನಾ ಇಂಡಿಕಾ ಅಂತ ಹೇಳ್ತೀವಿ.
ತುಡುವಿ ಜೇನು.
ಆಮೇಲೆ ಮೆಲ್ಲಿಫೆರಾ ಬ್ರೀಡ್ಸ್ ಇದೆ, ಅಂದ್ರೆ ಇದರಲ್ಲೇ ಫಾರಿನ್ನ ತುಡುವೆಗೆ ಮೆಲ್ಲಿಫೆರಾ ಅಂತ ಹೇಳ್ತೀವಿ. ಅದನ್ನು ಇಂಡಿಯಾದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ, ಆದ್ರೆ ಇಲ್ಲಿಯ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ, ಅದು ಸ್ವಲ್ಪ ಸ್ಲೋ. ಇಲ್ಲಿರೋಂಥ ಹಕ್ಕಿಗಳು ಅದನ್ನ ಈಸಿಯಾಗಿ ಹಿಡಿದು ತಿನ್ನತ್ತೆ. ಮತ್ತೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆಗಾಲ ಆಗತ್ತೆ, ಈಗ ನಮ್ಮ ಮಲೆನಾಡು ಪ್ರದೇಶ, ಹಾಗಾಗಿ ಸಿಕ್ಕಾಪಟ್ಟೆ ಮಳೆಗಾ ಮಳೆಗಾಲ ಆಗತ್ತೆ. ಆ ಟೈಮಲ್ಲಿ ಇದಕ್ಕೆ ಫೀಡಿಂಗ್ ಸಾಕಾಗಲ್ಲ. ಎಲ್ಲಾ ಸಮಸ್ಯೆಗಳಿಂದ ಅದನ್ನ ಇಲ್ಲಿ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ತುಂಬಾ ಜನ ಪ್ರಯೋಗ ಮಾಡಿ ಬಿಟ್ಟಿದ್ದಾರೆ, ಆದ್ರೂ ಇನ್ನೂ ಪ್ರಯೋಗಗಳು ನಡೀತಾನೆ ಇದೆ. ಅದರಲ್ಲೇ ಈಗ ಒಂದು ಎರಡು ವರ್ಷ ಇಲ್ಲಿ ಇರೋ ಅಂತ ಜೇನು ಇಲ್ಲಿ ವಾತಾವರಣಕ್ಕೆ ಹೊಂದ್ಕೊಳ್ಳೋ ಅಂತ ಸಾಧ್ಯತೆನೂ ಇರುತ್ತೆ. ಯಾವುದೋ ಮಿರಾಕಲ್ಸ್, ನಾವು ಹಿಂಗೆ ಆಗತ್ತೆ ಹಂಗೆ ಆಗತ್ತೆ ಅಂತ ಪ್ರಿಡಿಕ್ಟ್ ಮಾಡೋದು ತಪ್ಪು. ಈಗ ಹಿಂದೆ ಮನುಷ್ಯರಿಗೆ ಆ ಪಾಪು ಆದಾಗಿಂದ ದೊಡ್ಡ ಆದ್ಮೇಲೆ ಅವರಿಗೆ ಹಾಲನ್ನು ಜೀರ್ಣ ಮಾಡ್ಕೊಳ್ಳೋ ಅಂತ ಶಕ್ತಿ ಇರ್ಲಿಲ್ವಂತೆ. ಈಗ ಜನರೇಷನ್ ಪಾಸ್ ಆಗ್ತಾ ಈಗ ಮನುಷ್ಯರು ಹಾಲು ಕುಡಿದ್ರೆ ಜೀರ್ಣ ಆಗ ಅಂತ ಶಕ್ತಿ ಬಂದಿದೆ. ಮುಂಚೆ ತಾಯಿ ಹಾಲು ಇಂತಿಷ್ಟು ತಿಂಗಳು ಅಂತ ಮಾತ್ರ ಇತ್ತಂತೆ. ಅಂದ್ರೆ ಮನುಷ್ಯನ ಜೀವನ ಈ ಕಿವಿನೂ ಚಿಕ್ಕದಾಗ್ತಾ ಇದೆ, ಯಾಕೆಂದ್ರೆ ನಾವು ಕಿವಿ ಬಳಸ್ತಾ ಇಲ್ಲ.
ಆಗ ಕಿವಿ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ ಚಿಕ್ಕದಾಗತ್ತೆ. ಹಂಗೆ ಇದ್ರಲ್ಲೂ ಹಿಂಗೆ ಇರುತ್ತೆ ಅನ್ನೋದು ಸುಳ್ಳು, ಹೆಂಗ್ ಬೇಕಾದ್ರೂ ಇರ್ಬೋದು, ಅದನ್ನ ನಾವು ಒಪ್ಕೊಳ್ಬೇಕು. ರೆಕಾರ್ಡು ಮತ್ತೆ ನಾನು ಎಲ್ಲೋ ನೋಡ್ಕೊಂಡು ಜೇನ್ ಕೃಷಿ ಕಲಿತೀನಿ ಅನ್ನೋದು ತಪ್ಪು. ಆಮೇಲೆ ಇನ್ವೆಸ್ಟ್ ಮಾಡ್ತೀನಿ, ನನ್ನ ಹತ್ರ ಎರಡ್ ಲಕ್ಷ ಇದೆ, ನಾವು ಯೂಟ್ಯೂಬಲ್ಲಿ ನೋಡ್ತೀವಿ ಎರಡ್ ಲಕ್ಷ ಹಾಕ್ಬಿಡಿ ಇಪ್ಪತ್ತು ಲಕ್ಷ ಆದಾಯ, ಮೂವತ್ತು ಲಕ್ಷ ಆದಾಯ, ಅದು ತಪ್ಪು. ಫಸ್ಟ್ ಒಂದು ಪೆಟ್ಟಿಗೆನ ಇಟ್ಕೊಳ್ಳಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ವರ್ಷ ಇನ್ನೊಂದು ಪೆಟ್ಟಿಗೆ ಜಾಸ್ತಿ ಮಾಡಿ. ನಿಮಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ? ಇದು ಕಚ್ಚಿದ್ರೆ ನಿಮ್ಗೆ ಅಲರ್ಜಿ ಆಗಲ್ವಾ? ಕೆಲವೊಬ್ರು ಹೇಳ್ತಾರೆ ಇದಕ್ಕೆ ಮಾಸ್ಕ್ ಬರುತ್ತೆ, ಎಲ್ಲ ಹಾಕೊಂಡ್ ಮಾಡ್ಬಿಡ್ಬೋದು ಜೇನ್ ಕೃಷಿನ ಅಂತ. ಒಂದು ಎರಡು ಬಾಕ್ಸ್ ಮಾಡ್ಬೋದು. ನಿಮ್ ಲಾರ್ಜ್ ಸ್ಕೇಲ್ ಅಲ್ಲಿ ಇದೆ ಅಂದ್ರೆ ಮಾಸ್ಕ್ ಹಾಕೊಂಡು ನಿಮ್ಗೆ ಕೆಲಸ ಮಾಡಕ್ ಆಗಲ್ಲ. ಯಾಕಂದ್ರೆ ರೈನ್ ಕೋಟ್ ಹಾಕೊಂಡಾಗ ಸಿಕ್ಕಾಪಟ್ಟೆ ಸೆಕೆ ಆಗತ್ತೆ, ಅದರಿಂದ ಕೆಲಸ ಮಾಡಕ್ಕಾಗಲ್ಲ. ನಿಮಗೆ ಇದ್ರಲ್ಲಿ ಆಸಕ್ತಿ ಇರ್ಬೇಕು. ಇದೇನಂದ್ರೆ ಹೊತ್ತಲ್ಲ, ಇಪ್ಪತ್ತು ಹುಳ ಕಚ್ಚಿದ್ರು ನೀವು ಇಲ್ಲ ಹಿಂಗೆ ನಿಂತ್ಕೊಳ್ಬೇಕು. ಈ ಭಯ ನಿಮ್ಗೆ ಯಾವಾಗ ಹೋಗುತ್ತೋ ಅವಾಗ ನೀವು ಜೇನ್ ಕೃಷಿಲಿ ಯಶಸ್ವಿ ಆಗ್ತೀರಾ. ಈ ಭಯ ಇಟ್ಕೊಂಡು ಮಾಡ್ತೀನಿ ಅಂದ್ರೆ ಆಗಲ್ಲ ಇದು. ಮತ್ತೆ ಎಕ್ಸ್ಪೀರಿಯನ್ಸು ಮೇಯ್ನ್ ಹೇಳ್ತಾ ಇರೋದು, ಮೂರು ವರ್ಷ ನಾಲ್ಕು ವರ್ಷ, ನಂದು ಏನಿಲ್ಲ ಅಂದ್ರೆ ಹನ್ನೆರಡು ವರ್ಷ ಇದೆ. ನನ್ನ ಜೊತೆ ಕಲ್ತಿರೋರೆಲ್ಲ ಈಗ ಪ್ರೊಫೆಷ್ನಲ್ ಬೀ ಕೀಪರ್ಸ್ ಆಗಿದ್ದಾರೆ. ಹೊರಗಡೆ ಆ ಬೆಂಗಳೂರಲ್ಲಿ ಒಬ್ರಿದ್ದಾರೆ, ಅವ್ರಿಗೆ ಜೇನು ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ನಾನೇ ತೋರ್ಸಿದ್ದು, ಅವ್ರು ನನ್ನ ಹತ್ರ ಇದನ್ನೆಲ್ಲ ತಿಳ್ಕೊಂಡ್ರು, ನಾನು ಒಂದ್ ಜೇನ್ ಪೆಟ್ಟಿಗೆ ಇಡ್ತೀನಿ ಅಂತಂದ್ರು, ಸಾಕಿದ್ರು. ಆಮೇಲೆ ಅವರು ಹೊರಗಡೆ ಹೋಗಿ ಒಂದ್ ಮೂರ್ ತಿಂಗಳು ಕೋರ್ಸ್ ಮುಗಿಸ್ಕೊಂಬಂದ್ರು. ಈಗ ಒಬ್ರು ಗೌರ್ಮೆಂಟ್ ಸಪ್ಲೈಯರ್ ಅವ್ರು ಬೆಂಗಳೂರಲ್ಲಿ. ಈ ತರ ಜೇನ್ ಕೃಷಿಲಿ ಹಂಗಂತ ಅವ್ರು ಬೆಳೆದಿದ್ದೆಲ್ಲ ಬೆಂಗಳೂರೇ, ಹುಟ್ಟಿದ್ದು ಬೆಂಗಳೂರೇ. ಆದ್ರೆ ಇಂಟ್ರೆಸ್ಟ್ ಅನ್ನೋದು ಯಾವ ಮನುಷ್ಯನ್ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗತ್ತೆ, ಚೇಂಜ್ ಮಾಡುತ್ತೆ. ದೊಡ್ಡ ದೊಡ್ಡ ಜೇನು ಕೃಷಿಕರಿದ್ದಾರೆ. ಆದ್ರೆ ನಾ ಹೇಳೋದು ಏನಂದ್ರೆ ಅನುಭವ ಇರಬೇಕು, ಲಾರ್ಜ್ ಇಂಟ್ರೆಸ್ಟ್ ಇರಬೇಕು ನಮಗೆ ಇದನ್ನ ಮಾಡಕ್ಕೆ. ನಾವು ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ, ಈ ಕೆಲಸ ಆಗಲ್ಲ. ಜೇನು ಅಲ್ಲಿ ಹೊಗೆ ಹಾಕಿದಾಗ ಈ ಹೋಲಿಂದ ಎಲ್ಲ ಜೇನುಗಳು ಹೊರಗಡೆ ಬಂದಿದೆ. ಬಂದು ಕ್ವೀನ್ ಬಿ ಈ ಕ್ಯಾಪಲ್ಲಿ ಕೂತಿದೆ. ಹಾಗಾಗಿ ಎಲ್ಲಾ ಜೇನುಗಳು ಇಲ್ಲಿ ಹೋಗಿ ಕೂರ್ತಾ ಇರೋಂಥದ್ದು ನೋಡಿ. ಇಲ್ಲಿ ನೋಡಿ ನಿಧಾನ ನಡ್ಕೊಂಡು ಹೋಗ್ತಾ ಇದೆ ಎಲ್ಲದು. ಯಾಕೆಂದ್ರೆ ಇಲ್ಲಿ ಕ್ವೀನ್ ಬಿ ಇದೆ. ಕ್ವೀನ್ ಬಿ ಎಲ್ಲಿ ರೆಪ್ರೆಸೆಂಟ್ ಆಗಿರುತ್ತೋ ಅಲ್ಲಿ ಎಲ್ಲಾ ಹುಳುಗಳು ಹೋಗುತ್ತೆ. ಯಾಕೆಂದ್ರೆ ಅದರಿಂದ ಬರೋಂತಹ ಫೆರಮೋನು. ಈಗ ಸುಮಾರು ಜನರಿಗೆ ಪ್ರಶ್ನೆ ಇರುತ್ತೆ, ಮೂವತ್ತು ನಲ್ವತ್ತು ಜೇನ್ ಬಾಕ್ಸ್ ಅಕ್ಕಪಕ್ಕ ಇಟ್ಟಿರ್ತಾರೆ, ಇದ್ರ ಹುಳ ಅದೇ ಗೂಡ್ಗೆ ಹೋಗತ್ತಾ ಬೇರೆ ಗೂಡ್ಗೆ ಹೋಗತ್ತಾ ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಅದೇನಂದ್ರೆ ಅದೇ ಗೂಡ್ಗೆ ಹೋಗುತ್ತೆ. ನಾವ್ ಹೆಂಗ್ ನಮ್ಮನೆಗೆ ಹೋಗ್ತೀವೋ ಹಂಗೆ ಅದು ತನ್ನ ಗೂಡ್ಗೆ ಹೋಗುತ್ತೆ. ತನ್ನ ಗೂಡಿಗೆ ಬೇರೆ ಜೇನುನೊಣಗಳು ಬಂದ್ರೆ ಅದ್ರ ಜೊತೆ ಫೈಟಿಂಗ್ ನಡೆಯುತ್ತೆ, ಈ ಜೇನುನೊಣಗಳಿಗೂ ಬಂದಿರೋ ಅಂತ ಜೇನುನೊಣಗಳಿಗೂ. ಅದ್ರ ಗೂಡಿಗೆ ಅದೇ ಹೋದಾಗ ಅಲ್ಲಿ ಫೈಟ್ ಮಾಡ್ಕೊಳ್ಳಲ್ಲ, ಅದ್ರ ವರ್ಕ್ ಮೇಲೆ ತೊಡ್ಕೊಳತ್ತೆ. ಮತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಬ್ಯುಸಿಯಾಗಿ ಕೆಲಸ ಮಾಡ್ಕೊಂಡಿರೋಂತಹ ಜೀವಿ ಜೇನು. ಆಮೇಲೆ ಇದ್ರದ್ದು ಆ ಬಿ ಡ್ಯಾನ್ಸ್ ಅಂತ ಹೇಳ್ತಾರೆ. ಈ ಜೇನುನೊಣ ಈಗ ನಾವಾರು ಮಾತಾಡಿ ಹೇಳ್ತೀವಿ, ಇಂಥಲ್ಲಿ ಫುಡ್ ಇದೆ ತಗೊಂಬ ಅಂತ ಹೇಳ್ತೀವಿ. ಇದ್ರಲ್ಲಿ ಆ ಪ್ರೊಸೀಜರ್ ಇಲ್ಲ, ಮಾತು ಬರ್ದೇ ಇರೋದಕ್ಕೆ ಅದ್ ನೃತ್ಯದ ಮೂಲಕ ಅದು ಇಂಪ್ರೆಸ್ ಮಾಡುತ್ತೆ.
ಬೆಳಗ್ಗೆ ಒಂದು ಹಿರಿಯ ನೊಣ ಹೋಗಿ ಇಲ್ಲಿಂದ ಯಾವ ದಿಕ್ಕಲ್ಲಿ ಎಷ್ಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಯಾವ ಹೂ ಬೆಳೆದಿದೆ ಅನ್ನೋದನ್ನ ನೋಡ್ಕೊಂಬರುತ್ತೆ. ನೋಡ್ಕೊಂಬಂದು ಅದ್ರ ಬಾಕ್ಸು ಅಥವಾ ಅದ್ರ ಗೂಡಿನ ಎದುರುಗಡೆ ಎಂಟರ ಅಂಕಿಯಲ್ಲಿ ಡ್ಯಾನ್ಸ್ ಮಾಡುತ್ತೆ. ಅಂದ್ರೆ ನಾವೀಗ ಡ್ಯಾನ್ಸ್ ಮಾಡತ್ತೆ ಅನ್ನೋದು ನಾನು ಓದಿರೋ ಅಂಥದ್ದು, ಅಂದ್ರೆ ರಿಸರ್ಚ್ ಮಾಡಿರೋ ಅಂಥದ್ದು. ಈಗ ನಾನು ಆ ಡ್ಯಾನ್ಸ್ ಮಾಡ್ತಾ ಇರತ್ತ ಅನ್ನೋದನ್ನ ನೋಡ್ಲಿಲ್ಲ, ಅಂದ್ರೆ ಎಲ್ಲ ಕಡೆ ರಿಸರ್ಚಲ್ಲಿ ಹಂಗೆ ಇರೋ ಅಂಥದ್ದು. ಅದು ಡ್ಯಾನ್ಸ್ ಮಾಡೋದನ್ನ ರೆಪ್ರೆಸೆಂಟ್ ಮಾಡ್ಕೊಂಡು ಬೇರೆ ಹುಳುಗಳು ಆ ಸ್ಪೇಸಿಗೆ ಹೋಗುತ್ತೆ. ಇಂಥ ಕಲ್ಲರೇ ಹೂವಾಗಿದೆ, ಇಷ್ಟೇ ಫೆರಮೋ ಅಂದ್ರೆ ಅದರಲ್ಲಿ ಪರಾಗ ಇದೆ, ಮಕರಂದ ಇದೆ, ಅದಷ್ಟನ್ನು ಡೀಟೇಲ್ಸನ್ನ ಇದು ತಿಳಿಸುತ್ತೆ. ಆಮೇಲೆ ಒಂದಿಷ್ಟು ಹುಳಗಳು ಒಂದಿಷ್ಟು ಕೆಲಸ. ಹುಟ್ಟಿದ ತಕ್ಷಣ ನಮ್ಮ ಪಾಪಗಳಿಗೆ ನಾವೇನು ಕೆಲಸ ಇರಲ್ಲ. ಬಟ್ ಇದರಲ್ಲಿ ಈ ಜೇನುನೊಣದ ತಲೆ ಭಾಗದಲ್ಲಿ ಆ, ರಾಜಶಾಹಿ ರಸದ ತುಣುಕುಗಳು ಬರ್ತಾ ಇರತ್ತೆ. ಅದು ಅದ್ರ ಮರಿಗಳಿಗೆ ಫೀಡಿಂಗ್ ಮಾಡುತ್ತೆ ಹುಟ್ಟಿದ ಫಸ್ಟ್ ಸ್ಟಾರ್ಟಿಂಗ್ ಟೈಮಲ್ಲಿ. ಆಮೇಲೆ ಬರ್ತಾ ಬರ್ತಾ ಅದು ಒಂದೊಂದೇ ಕೆಲಸ, ಒಂದು ಎರಡು ದಿನ ಗೂಡಲ್ಲಿ ಓಡಾಡ್ಕೊಂಡಿರತ್ತೆ, ಆಮೇಲೆ ಗೂಡು ಕ್ಲೀನಿಂಗಿಗೆ ಹೋಗುತ್ತೆ, ಆಮೇಲೆ ಹೊರಗಡೆ ಬಂದ್ಕೊಂಡು ರೆಕ್ಕೆ ಬಡಿಯೋ ಪ್ರಯತ್ನ ಮಾಡುತ್ತೆ, ಆಮೇಲೆ ರೆಕ್ಕೆ ಬಡ್ದು ಒಂದು ನೂರು ಮೀಟರ್ ಡಿಸ್ಟೆನ್ಸ್ ಹಾರೋಗ್ ಮತ್ತು ವಾಪಸ್ ಬರುತ್ತೆ, ಆಮೇಲೆ ಜೊತೆಗಾರ ನೊಣಗಳ ಜೊತೆಗೆ ಸುಮ್ಮನೆ ಹೋಗಿ ಬರುತ್ತೆ, ಪರಿಸರ ನೋಡ್ಕೊಂಡ್ ಬರುತ್ತೆ. ಆಮೇಲೆ ನಿಧಾನ ಕೆಲಸ ಶುರು ಮಾಡತ್ತೆ, ದಿನಾಗ್ಲೂ ಪರಾಗನ ತರೋದು, ಆಮೇಲೆ ಮಕರಂದ ತರೋದು, ಈ ತರ ಕೆಲಸ. ಏಜ್ ಆಗ್ತಾ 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 ಅದ್ರದ್ದು ರೊಟೀನ್ ಚೇಂಜ್ ಆಗ್ತಾ ಬರುತ್ತೆ. ಇಂಥ ಏಜಲ್ಲಿ ಇಷ್ಟು ಕೆಲಸ. ಆಮೇಲೆ ಇದು, ಆಮೇಲೆ ರಿಟೈರ್ಡ್ ಲೈಫ್ ಹಿಂಗೆ. ರಿಟೈರ್ಡ್ ಲೈಫ್ ಹೆಂಗಿರತ್ತೆ ಅಂದ್ರೆ ರಾಣಿ ಪ್ರೊಟೆಕ್ಷನ್ಗೆ ಜೊತೆಗಿರೋ ಅಂಥದ್ದು ಒಂದು, ಇಲ್ಲ ಅಂದ್ರೆ ಯಾವುದೇ ಶತ್ರುಗಳು ಬಂದ್ರೆ ಹೋರಾಡೋ ಅಂಥದ್ದು. ಅಂದ್ರೆ ಅದ್ರ ಜೀವದ ಕೊನೆಯ ಹಂತಕ್ಕೆ ಬಂದಾಗ ಇದು ಶತ್ರು ಶೈಲಿ ಇದ್ರೆ ಎಲ್ಲ ಹುಳುಗಳು ಕಚ್ಚಲ್ಲ, ಕಚ್ಚ ಅಂತ ಚುಚ್ಚ ಅಂತ ಹುಳುಗಳೇ ಬೇರೆ ಇರುತ್ತೆ. ಅದು ತನ್ನ ರೆಕ್ಕೆನ ಹಿಂಗ್ ಬಿಚ್ಕೊಂಡ್ ರೆಡಿ ಇರುತ್ತೆ, ಅಟ್ಯಾಕಿಂಗ್ ಅಲ್ಲಿ ಇರುತ್ತೆ ಮೈಂಡ್ ಸೆಟ್. ಎಲ್ಲ ಹುಳುಗಳು ಈ ತರ ಅಟ್ಯಾಕಿಂಗ್ ಅಲ್ಲಿ ಇರಲ್ಲ.